ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. Kerala ದ ಗ್ರೀಷ್ಮಳನ್ನು ಫಾಲೋ ಮಾಡಿ ಈಗ ಮತ್ತೊಬ್ಬಳು ಕೂಡ ತನ್ನ ಬಾಯ್ ಫ್ರೆಂಡಿಗೆ ಪಾಯ್ಸನ್ ನೀಡಿ ಸಾಯಿಸಿರುವ ಕತೆ ಇದು. ಅದೊಂದು ದೊಡ್ಡ ಮನೆ, ಅಲ್ಲಿ ಆ ಹೆಂಗಸು ಮಾತ್ರ ಇರ್ತಾರೆ. ಆ ಮನೆಗೆ ಯಾರು ಅಕ್ಕಪಕ್ಕದ ಮನೆಯವರ ಜೊತೆ ಯಾವುದೇ ಒಂದು ಕನೆಕ್ಷನ್ ಇರಲ್ಲ. ಯಾಕೆಂದ್ರೆ ಆ ಮನೆಯಲ್ಲಿರುವ ಆ ಯುವತಿ ಯಾರ ಜೊತೆನೂ ಒಳ್ಳೆ ಸಂಬಂಧದಲ್ಲಿ ಇರಲ್ಲ. ಯಾರನ್ನ ಅಕ್ಕಪಕ್ಕದ ಮನೆಯವ್ರ ಜೊತೆ ಮಾತಾಡಿಸೋದಾಗ್ಲಿ ಏನೂ ಇರಲ್ಲ. ಅವಳು ತಾನಾಯ್ತು ತನ್ನ ಪಾಡಾಯ್ತು ಅಂತ ಇರ್ತಾಳೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಆ ಮನೆಯವಳ ಬಗ್ಗೆ ಹೆಚ್ಚೇನು ಗೊತ್ತಿಲ್ಲ. ಹೀಗಿರುವಾಗ ಅವತ್ತು ಜುಲೈ ಮೂವತ್ತು ಆ ಮನೆಯಲ್ಲಿ ಒಂದು ಜೋರು ಬೆಳಗಿನ ಜಾವದಲ್ಲಿ ಒಂದು ಜೋರು ಗಲಾಟೆ ರೀತಿ ಕೇಳಿ ಬರುತ್ತೆ. ನೋಡಿದ್ರೆ ಏನಾಯ್ತು, ಆ ಶಬ್ದ ಕೇಳಿ ಅಕ್ಕಪಕ್ಕದ ಮನೆಯವರು ಓಡಿ ಬರ್ತಾರೆ. ಇವಳು ಕೂಡ ಯಾರಾದ್ರೂ ಹೆಲ್ಪ್ ಮಾಡಿ, ಇವನು ಯಾರೋ ಗೊತ್ತಿಲ್ಲ, ನೋಡಿದ್ರೆ ಪಾಯ್ಸನ್ ತೆಗ್ದಂತೆ ಕಾಣ್ತಿದೆ, ಜೀವ ಇದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಎಲ್ಲರೂ ಸೇರಿ, ಯಾಕೆಂದ್ರೆ ಆ ಪುರುಷ ಅಲ್ಲಿ ಮಲಗಿರ್ತಾನೆ, ಒಂದು ನೋಡಿದ್ರೆ ಒಂದು ಮೂವತ್ತೈದರಿಂದ ನಲವತ್ತು ವರ್ಷದವನ ಅಂತಾರೆ ಕಾಣ್ತಿದ್ದ, ಪಟ್ಟದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ. ಅವನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇವಳು ಹೇಳೋದು ನನಗೆ ಯಾರೋ ಗೊತ್ತಿಲ್ಲ, ಇಲ್ಲಿ ವಾಮಿಟ್ ಮಾಡ್ತಿರುವ ಸೌಂಡ್ ಕೇಳಿ ಹೊರ ಬಂದು ನೋಡಿದ್ರೆ ಇವನು ಮಲೆ ಒದ್ದಾಡ್ತಿದ್ದ, ಜೀವ ಇತ್ತು, ಹಾಗಾಗಿ ನಿಮ್ಮನ್ನೆಲ್ಲ ಕರೆದೆ ಅಂತ. ಸರಿ, ಅವನನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲಾಗುತ್ತೆ. ಆವಾಗ ಈ ಕತೆಗೊಂದು ಟ್ವಿಸ್ಟ್ ದೊರೆಯುತ್ತೆ. ಅಲ್ಲಿ ಅವನು ಹೇಳ್ತಾನೆ, ನಾನು ವಿಷ ತೆಗೆದುಕೊಂಡಿದ್ದಲ್ಲ, ನನಗೆ ಆ ಹುಡುಗಿ ಕೊಟ್ಟಿದ್ದು, Adheena ಎನ್ನುವ ಆ ಹುಡುಗಿ ಕೊಟ್ಟಿದ್ದು ಅಂತ. ಅವನ ಹೆಸರು ಅನ್ಸಿಲ್. ಇವರಿಬ್ಬರ ನಡುವೆ ಒಂದು relationship ಇರುತ್ತೆ, ತುಂಬಾ ಸಮಯದಿಂದ ಇರುವ relationship ಇದು. ಅನ್ಸಿಲಿಗೆ ಮದುವೆ ಆಗಿ ಎರಡು ಮಕ್ಕಳಿರ್ತಾರೆ. ಇವಳಿಗೆ ಯಾವುದೇ ಮದುವೆ ಏನಾಗಿರ್ಲಿಲ್ಲ. ಆದರೆ ಸಾಕಷ್ಟು ಬಾಯ್ ಫ್ರೆಂಡ್ಗಳ ಹಿಸ್ಟ್ರಿ ಇರುವ ಹುಡುಗಿ ಇವಳು. ಒಂದು ಬಾಯ್ ಫ್ರೆಂಡ್ ಬಂದು ಸ್ವಲ್ಪ ದಿನದಲ್ಲಿ ಅವನ ಕಳಚಿಬಿಟ್ಟು ಇನ್ನೊಬ್ಬ ಬಾಯ್ ಫ್ರೆಂಡ್ ಇಟ್ಕೊಳ್ತಾಳೆ. ಕೆಲವರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿ ಒಂಥರ ಹನಿ ಟ್ರ್ಯಾಪ್ ತರನೇ ಅವಳು ಕೆಲಸ ಮಾಡ್ತಾ ಇದ್ದಿದ್ದು. ಯಾಕೆಂದ್ರೆ ಅವಳಿಗೆ ದುಡಿಮೆಯನ್ನೇ ಒಂದು ದುಡಿಮೆಯಾಗಿ ಮಾಡಿಕೊಂಡಂತ ಒಂದು ಹುಡುಗಿ. ಯಾರನ್ನ ತಾನೇ ಬಲೆಗೆ ಬೀಳಿಸೋದು, ಅವರ ಕೈಯಿಂದ ತನಗೆ ಆದಷ್ಟು ಹಣವನ್ನು ತೆಗೆಯೋದು, ನಂತರ ಅವ್ರನ್ನ ಬಿಡೋದು, ಇನ್ನೊಬ್ಬನ ಹಿಡ್ ಹಿಡಿದುಕೊಳ್ಳೋದು. ನೋಡೋದಕ್ಕಿಂತ ತುಂಬಾ ಚೆನ್ನಾಗಿದ್ಲು. ಹಾಗಾಗಿ ಬೇಗನೆ ಹುಡುಗರು ಇವಳು ಬೀಸಿದ ಬಲೆಗೆ ಬಿದ್ದು ಬಿಡುತ್ತಿದ್ರು. ಹೀಗೆ ಬಿದ್ದವನೇ ಅನ್ಸಿಲ್. ಅನ್ಸಿಲ್ ಇವಳ ಜೊತೆ ಸಂಬಂಧದಲ್ಲಿರ್ತಾನೆ. ಇವರಿಬ್ಬರ ನಡುವೆ ಹಣದ ವ್ಯವಹಾರ ಕೂಡ ನಡೆಯುತ್ತೆ. ಇಲ್ಲಿ ನೋಡಿದ್ರೆ ಇವಳು ಅನ್ಸಿಲಿಗೆ ಒಂದು ಮೂರು ಲಕ್ಷ ರೂಪಾಯಿಯಷ್ಟು ಹಣ ಕೊಟ್ಟಿರ್ತಾಳೆ. ಅದನ್ನು ಮರಳಿ ಕೇಳಿದಾಗ ಅನ್ಸಿಲ್ ಕೊಡೋದಿಲ್ಲ. ನಂತರ ಇದನ್ನು ಅವಳು ಕೇಸ್ ಕೂಡ ಮಾಡ್ತಾಳೆ. ಆವಾಗ ಕೊಡ್ತೀನಿ ಅಂತ ಹೇಳಿದ ಅನ್ಸಿಲ್ ನಂತರ ಕೊಡೋದೇ ಇಲ್ಲ ಹಣ. ಹೀಗಾಗಿ ಅವಳಿಗೆ ಒಂದು ಅವನ ಕಳಿಸಿ ಬಿಡಬೇಕು, ಎರಡನೇದು ಹಣ ಕೊಡ್ಲಿಲ್ಲ ಎನ್ನುವ ದ್ವೇಷ ಎರಡೂ ಇರುತ್ತೆ. ಅಷ್ಟರಲ್ಲಿ ಅವಳಿಗೆ ಮತ್ತೊಬ್ಬ ಬಾಯ್ ಫ್ರೆಂಡ್ ಸಿಗ್ತಾನೆ. ಆ ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆ ಇರೋದು ಅನ್ಸಿಲಿಗೆ ಗೊತ್ತಾದ್ರೆ ಅಲ್ಲಿ ಗಲಾಟೆ ನಡೆಯುತ್ತೆ. ಅದು ಗೊತ್ತಾದ ಅವಳು ಇವನನ್ನು ಹೇಗಾದ್ರೂ ಮಾಡಿ ತನ್ನ ಲೈಫಿಂದನೇ ಕಳಿಸಿ ಬಿಡೋಣ ಅಂತ ಪ್ಲಾನ್ ಮಾಡ್ತಾಳೆ.
ಅದಕ್ಕೆ ಅವಳು ಆಯ್ದುಕೊಂಡ ರೂಟ್ ಅಂದ್ರೆ ಗ್ರೀಷ್ಮಳ. ಅದು ಗ್ರೀಷ್ಮಳ ಕತೆ ಎಲ್ಲರಿಗೂ ಗೊತ್ತಿರ್ಬೋದು. Kerala ದಲ್ಲಿ ತಾನು ಪ್ರೀತಿಸಿದ, ತನ್ನನ್ನು ತುಂಬಾ ಪ್ರೀತಿಸಿದ ಹುಡುಗನಿಗೆ ಸ್ಲೋ ಪಾಯ್ಸನ್ ನೀಡಿ ಸಾಯಿಸಿದ್ದ ಹುಡುಗಿ. ಇದನ್ನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತ ಕೋರ್ಟ್ ಅವಳಿಗೆ ಮರಣದಂಡನೆ ಶಿಕ್ಷೆ ಕೂಡ ವಿಧಿಸಿದೆ. ಈ ಶಿಕ್ಷೆ ಹೊರ ಬಂದಾಗ ಎಲ್ಲರೂ ಹೇಳಿದ್ರು, ಗ್ರೀಷ್ಮಳಿಗೆ ಈ ಶಿಕ್ಷೆ ಆಗಿದ್ದು ಒಳ್ಳೇದೇ ಆಯ್ತು, ಇನ್ನು ಮುಂದೆ ಈ ಕೆಲಸ ಯಾರು ಮಾಡಲ್ಲ ಅಂತ. ಈಗ ನೋಡಿದ್ರೆ ಇವಳು ಆಯ್ದುಕೊಂಡಿದ್ದು ಗ್ರೀಷ್ಮಳ ರೂಟನ್ನೇ. ಗ್ರೀಷ್ಮ ತನ್ನ ಬಾಯ್ ಫ್ರೆಂಡ್ಗೆ ಯಾವ ಸ್ಲೋ ಪಾಯ್ಸನ್ ನೀಡಿದಾಳೆ ಅಂತ ಸರ್ಚ್ ಮಾಡಿ ಅದನ್ನೇ ಇವಳು ತನ್ನ ಬಾಯ್ ಫ್ರೆಂಡ್ಗೆ ನೀಡಿರೋದು. ಇದನ್ನು ಹೇಗೆ ನೀಡ್ತಾಳೆ ಅಂದ್ರೆ, ಅವನ ಅನ್ಸಿಲಿಗೆ ಫೋನ್ ಮಾಡಿ ನೀನು ನನ್ನ ಮನೆಗೆ ಬಾ ಅಂತ ಕರೀತಾಳೆ. ಅನ್ಸಿಲಿಗೆ ತುಂಬ ಖುಷಿ ಆಗುತ್ತೆ. ಅವನು ಇವಳ ಮನೆಗೆ ರಾತ್ರಿ ಹೊತ್ತಿಗೆ ಬರ್ತಾನೆ. ಹೀಗೆ ಬಂದವನಿಗೆ ಇವಳು ತುಂಬ ರೊಮ್ಯಾಂಟಿಕ್ ಆಗಿ ಮಾತಾಡಿ ಅವನಿಗೆ ಎನರ್ಜಿ ಡ್ರಿಂಕಿನಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಕೊಡ್ತಾಳೆ. ಆ ಸ್ಲೋ ಪಾಯ್ಸನ್ ನಿಧಾನಕ್ಕೆ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅವನಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಗೋಕ್ಕಾಗುತ್ತೆ. ವಾಮಿಟಿಂಗ್ ಸೆನ್ಸ್ ಬರೋ ಅಷ್ಟರಲ್ಲಿ ಇವಳಿಗೆ ಗೊತ್ತಾಗುತ್ತೆ ಇದು ಪಾಯ್ಸನ್ ವರ್ಕ್ ಆಗ್ತಾಯಿದೆ ಅಂತ. ಮೆಲ್ಲೆ ಅವನ ಹತ್ರ ಹೊರಗೆ ಕರ್ಕೊಂಡ್ ಬರ್ತಾಳೆ. ಅಂದ್ರೆ ಬಾಬಾ ಹೊರಗೆ ವಾಮಿಟ್ ಮಾಡುವ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನಿಂಗೆ ಅಂತ. ಹೊರಗೆ ಕರ್ಕೊಂಬಂದಾಗ ಅವನು ಫುಲ್ ವಾಮಿಟ್ ಸ್ಟಾರ್ಟ್ ಮಾಡ್ತಾನೆ. ಆಗ ಇವಳು ಜೋರು ಬೊಬ್ಬೆ ಹಾಕಿ ಯಾರೋ ಬಂದು ಇಲ್ಲಿ ವಾಮಿಟ್ ಮಾಡ್ತಿದ್ದಾರೆ, ನನಗೆ ಇವ್ರು ಯಾರು ಪರಿಚಯನೇ ಇಲ್ಲ ಅಂತ ನಾಟಕ ಆಡಿ ಜನರನ್ನ ಸೇರಿಸ್ತಾಳೆ. ನಂತರ ಹಾಸ್ಪಿಟ್ಲಿಗೆ ಸೇರಿಸೋದು ಮಾಡ್ತಾಳೆ. ಆದ್ರೆ ಅವನಿಗೆ ಯಾವಾಗ ಒಂಥರ ಒಂದು ಅಸ್ವಸ್ಥತೆ ಉಂಟಾಗುತ್ತೋ ಆಗ ಅವನಿಗೆ ಗೊತ್ತಾಗುತ್ತೆ ಇವಳು ನನಗೇನೋ ಕೊಟ್ಟಿದ್ದಾಳೆ ಆ ಜ್ಯೂಸಲ್ಲಿ ಅಂತ. ಅವನು ಅಲ್ಲಿ ಒಂದು ಕೆಲಸ ಮಾಡಿರ್ತಾನೆ. ತಕ್ಷಣವೇ ಪೊಲೀಸಿಗೆ ಫೋನ್ ಮಾಡಿ, ನನಗೆ ಈ ಹುಡುಗಿ ಅಧೀನ ಏನೋ ಹುಡುಗಿ ಪಾಯ್ಸನ್ ಕೊಟ್ಟಿದ್ದಾಳೆ, ನೀವು ಆದಷ್ಟು ಬೇಗ ಬಂದು ನನ್ನನ್ನು ಸೇವ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿರ್ತಾನೆ. ನಂತರ ಈ ಘಟನೆಗಳೆಲ್ಲ ನಡೆದಿರೋದೆ. ನೆರೆ ಮನೆಯವರೆಲ್ಲ ಬಂದು ಅವನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ದು. ಅಷ್ಟರಲ್ಲಿ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಅವನ ಮೊಬೈಲಿಗೆ ಹುಡುಕುವಾಗ ಅಲ್ಲಿ ಎಲ್ಲೂ ಸಿಕ್ ಮೊಬೈಲ್ ಸಿಗಲ್ಲ. ಆ ಮೊಬೈಲ್ ಇವಳು ದೂರ ಎಸ್ತಿರ್ತಾಳೆ. ಯಾಕೆಂದ್ರೆ ಮಾತಾಡಿರುವ ಯಾವುದೇ ಒಂದು ಸಾಕ್ಷಿ ಸಿಗ್ಬಾರ್ದು ಅಂತೇಳಿ ದೂರ ಎಸ್ತಿರ್ತಾಳೆ. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹುಡುಕಾಡಿದಾಗ ಪೊಲೀಸರಿಗೆ ಒಂದು ಸ್ವಲ್ಪ ಒಂದು ಕಾಡು ಸ್ವಲ್ಪ ಬೆಳೆದಿರೋ ಜಾಗದಲ್ಲಿ ಅವನ ಮೊಬೈಲ್ ಪುಡಿ ಪುಡಿಯಾದ ಸ್ಥಿತಿಯಲ್ಲಿ ಸಿಗುತ್ತೆ. ಗ್ಲಾಸ್ ಎಲ್ಲ ಪುಡಿ ಪುಡಿಯಾದ ಸ್ಥಿತಿಯಲ್ಲಿ ಸಿಗುತ್ತೆ. ಅದನ್ನು ತೆಗೆದುಕೊಳ್ತಾರೆ. ಆದ್ರೂ ಇವಳು ನಾನು ಇವನಿಗೆ ಪಾಯ್ಸನ್ ಕೊಟ್ಟಿದ್ದು ಅಂತ ಒಪ್ಪೋದೇ ಇಲ್ಲ. ಆಗ ಪೊಲೀಸರು ಇವಳು ಪಾಯ್ಸನ್ ಬೈ ಮಾಡಿದ್ದು ಅದನ್ನೆಲ್ಲ ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ತಂದು ಇವಳ ಮುಂದೆ ಇಟ್ಟಾಗ ಇವಳು ತಾನೇ ಅವನನ್ನು ಸಾಯಿಸಿರೋದಾಗಿ ಒಪ್ಪಿಕೊಳ್ತಾಳೆ. ಈ ಕಥೆಯಲ್ಲಿ ಎರಡು ಒಂಥರ ಚೆನ್ನಾಗಿಲ್ಲದ ಸಂಬಂಧವು ಅದರ ಅಂತ್ಯ ಇನ್ನಷ್ಟು ದುರಂತವಾಗಿ ಹೋಯಿತು. ಹಾಸ್ಪಿಟ್ಲಿಗೆ ಸೇರಿಸುವಾಗ ಅನ್ಸಿಲ್ ಸತ್ತಿರ್ಲಿಲ್ಲ, ಅವನಿಗೆ ಇನ್ನೂ ಜೀವ ಇತ್ತು. ಅವನು ಹೇಳ್ತಾನೆ ನನಗೆ ಇವಳೇ ಪಾಯ್ಸನ್ ಕೊಟ್ಟಿದ್ದು ಅಂತ. ಈ ಕಾರಣದಿಂದ ಅವನೇ ಸ್ವತಃ ಹೇಳಿರೋದ್ರಿಂದ ಅದೊಂದು ಪ್ರಮುಖ ಸಾಕ್ಷಿ ಆಗುತ್ತೆ. ಅಧೀನಳನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆವಾಗ ಅವಳು ಎಲ್ಲಾ ವಿಷಯವನ್ನು ಬಾಯಿ ಬಿಡ್ತಾಳೆ. ಅವಳಿಗೀಗ ಈಗ ಬೇರೊಬ್ಬನ ಜೊತೆ ಸಂಬಂಧ ಬೆಳೆದಿತ್ತು.
ಆ ಕಾರಣಕ್ಕಾಗಿ ಇವನು ದುಡ್ಡು ಕೊಡೋದ್ರಲ್ಲೂ ಮೋಸ ಮಾಡಿದ್ದ. ಈ ಎಲ್ಲ ಕಾರಣದಿಂದ ಇವನನ್ನು ಒಂದು ಕಳಿಸಿಬಿಡುವ, ಪರ್ಮನೆಂಟ್ ಆಗಿ ನನ್ನ ಲೈಫಿಂದ ಕಳಿಸಿಬಿಡುವ ಒಂದು ನಿರ್ಧಾರಕ್ಕೆ ಬಂದು ಅವಳು ಈ ಕೃತ್ಯ ಮಾಡಿರ್ತಾಳೆ. ಗ್ರೀಷ್ಮ ಕಥೆಯನ್ನು ಮರುಕಳಿಸಿದ ಈ ಕತೆ Kerala ದಲ್ಲಿ ನಡೆದಿದೆ. ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿಯ ಒಂದು ಘಟನೆ ನಡೆದಿದೆ, ನಿಮಗೆ ಗೊತ್ತಿರ್ಬೋದು. ಬಾಲಕೃಷ್ಣ ಪೂಜಾರಿ ಅವರ ಪತ್ನಿ ಪ್ರತಿಮಾ, ಇವಳು ಕೂಡ ತನ್ನ ಗಂಡನಿಗೆ, ತನ್ನ ಪ್ರಿಯತಮನಿಗೋಸ್ಕರ ತನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿ ಸಾಯಿಸ್ತಾರೆ. ಗ್ರೀಷ್ಮಳಿಗೆ ಮರಣದಂಡನೆ ಶಿಕ್ಷೆ ಆಗಿದೆ. ಶಾರುನ್ಗೆ ಸ್ಲೋ ಪಾಯ್ಸನ್ ಹಾಕಿರೋದಕ್ಕೆ ಈಗ ಅವಳಿಗೆ ತಕ್ಕ ಶಾಸ್ತಿಯಾಗಿದೆ. ಇನ್ನು ಅಜೆಕಾರಿನ ಪ್ರತಿಮಾ ಇದ್ದಾಳಲ್ಲ, ಅವಳಿಗೆ ಬೇಲ್ ಪಡೆದು ಹೊರ ಬಂದಿದ್ದಾಳೆ. ತನ್ನ ಗಂಡನನ್ನು ಸ್ಲೋ ಪಾಯ್ಸನ್ ಹಾಕಿ ಸಾಯಿಸಿದಂತ ಆ ಒಂದು ಕ್ರಿಮಿನಲ್ ಈಗ ಬೇಲ್ ಪಡೆದು ಹೊರ ಬಂದಿದ್ದಾಳೆ. ಇನ್ನು ಈ ಅಧೀನಳಿಗೆ ಏನಾಗುತ್ತೋ ಗೊತ್ತಿಲ್ಲ, ಬೇಲ್ ಪಡೆದು ಹೊರ ಪಡ್ತಾಳೋ ಅಥವಾ ಅವಳಿಗೆ ಕಠಿಣ ಶಿಕ್ಷೆ ಆಗುತ್ತೋ ಗೊತ್ತಿಲ್ಲ. ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಒಬ್ಬರ ಜೀವ ತೆಗೆದ ಇಂಥವರಿಗೆ ಖಂಡಿತ ಒಂದು ಕಠಿಣ ಶಿಕ್ಷೆ ಆಗ್ಲೇಬೇಕು. ಯಾಕೆಂದ್ರೆ ಇವ್ರನ್ನ ಫ್ರೀ ಆಗಿ ಬಿಟ್ರೆ, ಹೀಗೆ ಬೇಲ್ ಮೂಲಕ ಎಲ್ಲ ಬಿಟ್ರೆ ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಸಾರುತ್ತೆ. ಇಂತಹ ಹೆಣ್ಮಕ್ಳಿಗೆ ಒಂದು ತಕ್ಕ ಕಠಿಣ ಶಿಕ್ಷೆ ನೀಡಿದ್ರೆ ಮಾತ್ರ, ಆ ಗ್ರೀಷ್ಮಳಿಗೆ ಆಗಿದೆಯಲ್ಲ ಆ ರೀತಿ ಕಠಿಣ ಶಿಕ್ಷೆ ಆದ್ರೆ ಮಾತ್ರ ಈ ರೀತಿಯ ಆಲೋಚನೆಗಳು, ಈ ರೀತಿ ದುಷ್ಟ ಆಲೋಚನೆಗಳು ತಪ್ಪುತ್ತೆ. ನಾವು ಪ್ರೀತಿಸುವ, ನಮ್ಮನ್ನು ಪ್ರೀತಿಸಿದ್ದ ಆ ವ್ಯಕ್ತಿ ನಮಗೇ ಸ್ಲೋ ಪಾಯ್ಸನ್ ಹಾಕಿ ಕೊಡ್ತಾರೆ ಅಂದ್ರೆ ಇದೊಂಥರ ಬೇಲಿಯೇ ಎದ್ದು ಒಲಮೆದ ಕಥೆಯಾಗುತ್ತೆ ಅಲ್ವಾ?